ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ, ನೀನು ಬಾಚ್ತಿದ್ಯಲ್ಲ ಬಾಚಣಿಗೆ ಯಾರದ್ದು ಹೇಳು ಅಂತಾಳೆ ಕೃಷ್ಣ. ಇದು ನಾನು ನಿನಗೆ ಆ ಮನೇಲಿ ಬಾಚ್ತಿದ್ದ ಬಾಚಣಿಗೆ ಅಲ್ವಾ, ಇದು ಇಲ್ಲಿ ಹೇಗೆ ಬಂತು ಅಂತಾಳೆ ರಚನಾ. ನಾನು ನಿನ್ನ ನೆನಪಿಗೆ ತಗೊಂಡು ಬಂದಿದ್ದೆ ಅಮ್ಮ ಅಂತಾಳೆ ಕೃಷ್ಣ. ನೀನು ನನಗೆ ಮತ್ತೆ ತಲೆ ಬಾಚ್ತೀಯ ಅಂತ ನಂಬಿಕೆ ಇತ್ತು, ಯಾಕಂದರೆ ನೀನು ಬಂದೇ ಬರ್ತೀಯ ಅಂತ ನನಗೆ ಗೊತ್ತಿತ್ತು ಅಂತಾಳೆ. ನನ್ನ ಕಂದ ಅಂತ ರಚನಾ ಕೃಷ್ಣಗೆ ಮುತ್ಕೊಡ್ತಾಳೆ. ಜೀವ ಅದನ್ನೇ ನೋಡ್ತಾ ನಿಂತಿರ್ತಾನೆ. ಆಗ ಬಾಲ ಬಂದು, ಏನಪ್ಪ ಹೀರೋ, ಬೆಳಿಗ್ಗೆ ಬೇಗ ಎದ್ದಿಲ್ಲ ಅಂದರೆ ಏನೂ ಕೆಲಸನೇ ಆಗಲ್ಲ ಅಂದ್ಕೊಂಡಿದ್ದೆ ಅಲ್ವಾ ನೀನು? ರಚನಾ ಅದನ್ನು ಹೆಂಗೆ ಹೊಡೆದಾಕ್ಬಿಟ್ಲು ನೋಡು ಅಂತಾನೆ. ನಿನ್ನ ಮಾತಿನ ಉದ್ದೇಶ ಏನು ಅಂತಾನೆ ಜೀವ. ಒಂದು ವೇಳೆ ಮಾರು ಮಾಧುರಿ ಇದ್ದಿದ್ದರೆ ನಿನ್ನ ಹೇಳೋಕೆ ಮುಂಚೆನೇ ಕೃಷ್ಣನ ಇದೇ ರೀತಿ ರೆಡಿ ಮಾಡ್ತಿರ್ತಿದ್ಲಲ್ವಾ ಅಂತಾನೆ ಬಾಲ. ಅಮ್ಮ ತಿಂಡಿ ಅಂತಾಳೆ ಕೃಷ್ಣ. ತರ್ತೀನಿ ಇರು ಅಂತ ರಚನಾ ಒಳಗೆ ಹೋಗ್ತಾಳೆ. ಅವರಿಬ್ಬರು ಬಾಂಡಿಂಗ್ ನೋಡಿದ್ಯಾ? ಮಗಳು ಅಮ್ಮನಿಗೋಸ್ಕರ ಬಾಚಣಿಗೆನ ಆ ಮನೆಯಿಂದ ಈ ಮನೆಗೆ ತರ್ತಾಳೆ. ಅಮ್ಮ ತವ್ರ ಮನೆನ ಬಿಟ್ಟು ಆ ಬಾಚಣಿಗೆಲೇ ತಲೆ ಬಾಚ್ತಾಳೆ. ಕೃಷ್ಣನ ವಿಷಯದಲ್ಲಿ ಮಾಧುರಿ ಜಾಗಕ್ಕೆ ರಚನಾ ಬಂದುಬಿಟ್ಲು. ಅದೇ ರೀತಿ ನಿನ್ನ ವಿಷಯದಲ್ಲಿ ಒಬ್ಬ ಗೃಹಿಣಿ ಇರಬೇಕಪ್ಪ, ಯೋಚನೆ ಮಾಡೋ ಅಂತಾನೆ ಬಾಲ. ಆಗ ರಚನಾ ಬ್ರೆಡ್ ಜಾಮ್ ತಂದು ಕೃಷ್ಣಗೆ ತಿನ್ನಿಸ್ಬೇಕು ಅನ್ನುವಾಗ ಜೀವ ಅವಳ ಕೈನ ಎಳೆದು ನಿಲ್ಲಿಸ್ತಾನೆ. ಈಚೆ ನಿಧಿ, ಅಮ್ಮ ರಚನಾ ಅಕ್ಕ ಮನೆಗೆ ಹೋಗ್ತಿದ್ಯಾ? ನನಗೆ ಬುದ್ಧಿ ಬಂದಾಗಿಂದ ನೋಡ್ತಿದ್ದೀನಿ, ಈ ಮನೇಲಿ ಅಕ್ಕಂಗೆ ಮಾರಲ್ ಸಪೋರ್ಟ್ ಆಗಿದ್ದು ನೀನೊಬ್ಳೆ. ಇವಾಗ ಅವ್ರ ಜೊತೆ ಸೇರಿಕೊಂಡು ಪಾರ್ಟಿ ಚೇಂಜ್ ಮಾಡಿದ್ಯಾ? ನನಗೆ ನಿಧಿ ಎರಡನೇ ಮಗಳು, ರಚನಾ ನನಗೆ ಮೊದಲನೇ ಮಗಳು ಅಂತ ಎಲ್ಲರ ಹತ್ರ ಹೇಳ್ಕೊತಿದ್ದೆ. ಇವಾಗ ನೀನು ಮಾಡೋಕೆ ಹೊರಟಿರೋ ಕೆಲಸ ಸರಿನಾ? ನೀನು ನನ್ನಿಂದ ಎಸ್ಕೇಪ್ ಆಗ್ಬೋದು, ಆದರೆ ಮನಸ್ಸಾಕ್ಷಿಯಿಂದ ತಪ್ಪಿಸ್ಕೋತೀಯಾ? ಪ್ಲೀಸ್ ಅಮ್ಮ, ಚೆನ್ನಾಗಿರೋ ಅಕ್ಕನ ಫ್ಯಾಮಿಲಿ ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಲಿ ಕೊಡಬೇಡ ಪ್ಲೀಸ್ ಅಂತಾಳೆ. ನಾನು ಹೋಗಬೇಕಾಗಿರೋ ಅನಿವಾರ್ಯತೆ ಇದೆ, ನಾನು ಹೋಗ್ತೀನಿ ಅಂತಾಳೆ ಆರತಿ. ಈಚೆ ಜೀವ, ಬ್ರೆಡ್ ತಗೊಬಂದಿದ್ದು ನೀವಾ ಅಂತಾನೆ. ಅಲ್ಲ, ಬಾಲ ತಂದುಕೊಟ್ರು ಅಂತಾಳೆ ರಚನಾ. ನೀನು ಎದ್ದಿರಲಿಲ್ವಲ್ಲ, ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ನಾನೇ ತಂದುಕೊಟ್ಟೆ ಅಂತಾನೆ ಬಾಲ. ಬ್ರೆಡ್ಡನ್ನು ಪ್ಯೂರ್ ಮೈದಾ ಮೈದಾ ಹಿಟ್ಟಲ್ಲಿ ಮಾಡಿರ್ತಾರೆ, ಅದು ದೇಹಕ್ಕೆ ತುಂಬ ಕೆಟ್ಟದ್ದು ಅಂತಾನೆ ಜೀವ. ಯಾಕೆ ಬೇಬಿ ಅಂತಾಳೆ ಕೃಷ್ಣ. ಹೇಗೆ ಅರ್ಥ ಮಾಡಿಸ್ಲಿ? ರಸ್ತೆಗಳಲ್ಲಿ ಸಿನಿಮಾ ಸ್ಟಾರ್ಗಳ ಪೋಸ್ಟರ್ ಅಂಟಿಸ್ತಿರ್ತಾರೆ, ಅದನ್ನು ಯಾವುದ್ರಲ್ಲಿ ಅಂಟಿಸಿರ್ತಾರೆ ಅಂತಾನೆ ಜೀವ. ಮೈದಾ ಹಿಟ್ಟಲ್ಲಿ ಮಾಡಿರೋ ಗೋಂದಲ್ಲಿ ಅಂತಾಳೆ ರಚನಾ. ಅದು ಮಕ್ಕಳ ಹೊಟ್ಟೆ ಸೇರಿದರೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತವೇನ್ರಿ? ಇಷ್ಟೊಂದು ಬೇಸಿಕ್ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿಮಗೆ ಅಂತಾನೆ ಜೀವ. ಜೀವ, ನಾನು ಅಷ್ಟೊಂದು ಡೀಪಾಗಿ ಯೋಚನೆ ಮಾಡಲಿಲ್ಲ, ಆ ಮಗು ಉಪವಾಸ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅಂತ ರಚನಾ ಹೇಳುವಾಗ, ಈ ಜಂಕ್ ಫುಡ್ ತಿನ್ನೋಕ್ಕಿಂತ ಅವಳು ಬರೀ ಹಾಲನ್ನು ಕುಡ್ಕೊಂಡು ಹೋಗಲಿ ಸ್ಕೂಲ್ಗೆ, ಪರವಾಗಿಲ್ಲ ಅಂತಾನೆ ಜೀವ. ಸರಿ, ಗೊತ್ತಾಯಿಲ್ಲದೆ ತಪ್ಪಾಗಿದೆ, ಇನ್ನೊಂದು ಸಲ ಬ್ರೆಡ್ ತಿನ್ಸೋಲ್ಲ ನಾನು ಅಂತಾಳೆ ರಚನಾ. ಬರೀ ತಪ್ಪು ಮಾಡೋದು ತಿದ್ಕೊಳ್ಳೋದು ಇದೇ ಆಯಿತು ನೋಡಿ, ನನ್ನ ಮಗಳ ವಿಷಯದಲ್ಲಿ ನಾನು ಯಾವ ರಿಸ್ಕು ತಗೊಳ್ಳಲ್ಲ ಅಂತಾನೆ ಜೀವ. ನಿಮ್ಮ ಮಗಳ ವಿಷಯದಲ್ಲ ಅಂತಾಳೆ ರಚನಾ. ಹೌದು, ನನ್ನ ಮಗಳ ವಿಷಯದಲ್ಲೇ ಅಂತಾನೆ ಜೀವ. ನೂಡಲ್ಸ್ ಮಾಡಿ ತಿನ್ನಿಸಿದ್ದೀರಾ ಅವಳಿಗೆ ಯಾವಾಗಾದರೂ ಅಂತಾಳೆ ರಚನಾ. ಅರ್ಜೆಂಟ್ ಅಂದರೆ ಬೇಬಿ ಅದನ್ನೇ ಮಾಡೋದು, ಫುಡ್ ಟ್ರಕ್ಕಲ್ಲಿ ಮೊನ್ನೆ ಅವತ್ತು ಅದನ್ನೇ ಮಾಡಿಕೊಟ್ರು ಅಂತಾಳೆ ಕೃಷ್ಣ. ನೂಡಲ್ಸ್ನ ಯಾವುದ್ರಲ್ಲಿ ಮಾಡ್ತಾರೆ ಅಂತಾಳೆ ರಚನಾ. ಅದು ಅಂತಾನೆ ಜೀವ.
ಬಾಲಕೃಷ್ಣ ನಗ ನಗ್ತಾರೆ. ಸೆವೆಂಟಿ ಪರ್ಸೆಂಟ್ ಮೈದಾದಲ್ಲೇ. ಆಗ ಅವಳ ಹೊಟ್ಟೆ ಕೆಡಲ್ವಾ? ನನ್ನ ಮಗಳಿಗೆ ನೀವು ಹೇಗ್ರಿ ಜಂಕ್ ಫುಡ್ ತಿನ್ನಿಸ್ತೀರಾ ಅಪರೂಪ ಅಂದ್ಕೊಂಡು ಅಂತಾಳೆ ರಚನಾ. ನಿಮ್ಮ ಮಗಳಾ ಅಂತಾನೆ ಜೀವ. ಹೌದು, ನನ್ನ ಮಗಳೇ. ನನ್ನ ಮಗಳಿಗೆ ನೀವು ಇನ್ಮೇಲೆ ನೂಡಲ್ಸ್ ತಿನ್ನಿಸೋ ಹಾಗಿಲ್ಲ. ಕೃಷ್ಣ, ನೀನು ಇದನ್ನು ತಿನ್ನೋದು ಬೇಡ, ನಾನೇನಾದರೂ ತರಿಸ್ತೀನಿ ಅಂತಾಳೆ ರಚನಾ. ಐದು ನಿಮಿಷ ಇರು, ಕಡಲೆಪುರಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ ಅಂತ ಜೀವ ಅಡುಗೆ ಮನೆಗೆ ಹೋಗ್ತಾನೆ. ಈಚೆ ರಚನಾ ರೂಮಲ್ಲಿ ಬಟ್ಟೆನೆಲ್ಲ ಮಡಚಿ ವಾರ್ಡ್ರೋಬಲ್ಲಿ ಇಡ್ತಿರ್ತಾಳೆ. ಆಗ ಬಾಲ ನೋಡಿ ಜೀವ ಅಂತ ಕರೆದು, ರೂಮ್ ನೋಡೋ, ಏನಾದರೂ ಬದಲಾವಣೆ ಕಾಣಿಸ್ತಿದ್ಯಾ ಅಂತಾನೆ. ಅದೇ ಬೆಡ್ರೂಮ್ ಥರ ಕಾಣಿಸ್ತಿದೆ ಅಂತಾನೆ ಜೀವ. ಇಲ್ಲಿ ನೋಡೋ, ನೆಲ ಲಕಲಕ ಅಂತ ಹೊಳಿತಿದೆ, ಇದರಿಂದ ಏನಾದರೂ ಗೊತ್ತಾಗ್ತಿದೆಯಾ ಹೇಳು ಅಂತಾನೆ ಬಾಲ. ರೂಮನ್ನು ಕ್ಲೀನಾಗಿ ಇಟ್ಕೋಬೇಕು ಅಂತಾನೆ ಜೀವ. ಸ್ವಲ್ಪ ಹೊತ್ತಿಗೆ ಮುಂಚೆ ಈ ರೂಮು ಬ್ಯಾಚುಲರ್ಸ್ ಇರೋ ಹಾಸ್ಟೆಲ್ ಇದ್ದಾಗಿತ್ತು, ಈಗ ಪರಿಶುದ್ಧವಾಗಿ ಕಳಕಳಿಯಾಗಿದೆ. ಯಾರಿಂದ? ರಚನಾಯಿಂದ. ಮನೆ ಮನೆ ಆಗಿರಬೇಕು ಅಂದರೆ ರಚನಾ ಥರ ಗೃಹಿಣಿ ಮನೇಲಿರಬೇಕು ಅಂತಾನೆ ಬಾಲ. Thank you ರಚನಾ ಅಂತಾನೆ ಜೀವ. It's okay ಅಂತಾಳೆ ರಚನಾ. ಇನ್ಮೇಲೆ ನೀವು ಈ ಕೆಲಸ ಎಲ್ಲ ಮಾಡೋಕೆ ಹೋಗಬೇಡಿ ಅಂತಾನೆ ಜೀವ. ಯಾಕೆ ಅಂತ ರಚನಾ ಅಂದಾಗ, ಮೊದಲೇ ಇವನು ಸೋಂಬೇರಿ ಅಂತ ಜೀವ ಸ್ನಾನಕ್ಕೆ ಹೋಗ್ತಾನೆ. ಸ್ನಾನಕ್ಕೆ ಹೋದ್ಯಲ್ವಾ, ಐಡಿಯಾ ಕೃಷ್ಣ ಅಂತ ಬಾಲ ಹೋಗ್ತಾನೆ. ಈಚೆ ಕೃಷ್ಣ ಬೇಬಿ ಅಮ್ಮ ಅಂತ ಕೂಗ್ತಾಳೆ. ಆಗ ಜೀವ ರಚನಾ ಓಡಿ ಬಂದು ತಲೆಗೆ ಡಿಕ್ಕಿ ಹೊಡ್ಕೊಂಡು ಕಣ್ಣು ಕಾಣಿಸಲ್ವ ಅಂತ ಜಗಳ ಮಾಡ್ತಾರೆ. ಆಗ ಬಾಲ ಬಾತ್ರೂಮ್ಗೆ ಹೋಗಿ ಜೀವ ಇಟ್ಟಿರೋ ಟವಲ್ನ ತರ್ತಾನೆ. ಬೇಬಿ ಏನಾಯಿತು, ಯಾಕೆ ಕಿರ್ಚ್ದೆ ಅಂತಾನೆ ಜೀವ. ಹಾಗೆ ರಚನಾ ಜೀವ ಜಗಳ ಮಾಡ್ಕೋತಿರ್ತಾರೆ. ಜಗಳ ನಿಲ್ಲಿಸ್ತೀರಾ ಅಂತಾಳೆ ಕೃಷ್ಣ. ಯಾಕೆ ಕಿರ್ಚ್ಕೊಂಡೆ ಅಂತಾನೆ ಜೀವ. ಕ್ಯಾಕ್ರೋಜ್ ಇತ್ತು ಅಂತಾಳೆ ಕೃಷ್ಣ. ಕಾಕ್ರೋಜ ಎಲ್ಲಿ ಅಂತ ಗಾಬರಿ ಆಗ್ತಾಳೆ ರಚನಾ. ಆಗ ಇಲ್ಲೇ ಇತ್ತು, ಎಲ್ಲಿ, ಹಾ ಇಲ್ಲಿ ಅಂತ ಕೃಷ್ಣ ಹೇಳಿದಾಗ ರಚನಾ ಹಾ ಅಂತ ಕೂಗ್ತಾ ಜೀವನ ಗಟ್ಟಿಯಾಗಿ ತಬ್ಕೊಂಡು ಹಿಡ್ಕೋತಾಳೆ. ಬಾಲಕೃಷ್ಣ ಸ್ಮೈಲ್ ಮಾಡ್ತಾರೆ. ಬಿಡ್ರಿ ರೀ ಅಂತಾನೆ ಜೀವ. ಎಲ್ಲಿದೆ ಕಾಕ್ರೋಚ್ ಅಂತ ಸೋಫಾ ಮೇಲೆ ಕುಣಿತಾಳೆ ರಚನಾ. ಎಲ್ಲೂ ಇಲ್ಲ, ಇಳೀರಿ ಕೆಳಗೆ ಅಂತ ಜೀವ ಸ್ನಾನಕ್ಕೆ ಹೋಗ್ತಾನೆ. ಅಮ್ಮ ಆ ಕಡೆ ಹೋಯಿತು ಕಾಕ್ರೋಚ್, ರಿಲ್ಯಾಕ್ಸ್ ಆಗು ಅಂತಾಳೆ ಕೃಷ್ಣ. ಈಚೆ ತಾತ ಫುಡ್ ಟ್ರಕ್ ಹತ್ರ ಬಂದು ಜೀವ ಜೀವ ಅಂತ ಕರೀತಾರೆ. ಯಾರೂ ಕಾಣಿಸ್ತಿಲ್ವೇ ಅಂತ ಆಚೆ ಈಚೆ ನೋಡಿ ಅಲ್ಲೇ ಕೂತ್ಕೋತಾರೆ. ಆಗ ತರಕಾರಿ ಅಂಗಡಿಯವ ಬಂದು, ನೀವು ದಿನಾ ಬಂದು ಜೀವ ಗಾಡಿ ಮುಂದೆ ಕೂತಿರ್ತೀರಲ್ಲ ಸರ್, ಅವ್ರು ಮಾಡೋ ತಿಂಡಿ ಅಷ್ಟು ಇಷ್ಟನಾ ನಿಮಗೆ ಅಂತಾನೆ. ಪ್ರಸಾದಕ್ಕೋಸ್ಕರ ಯಾರಾದರೂ ದೇವಸ್ಥಾನಕ್ಕೆ ಹೋಗ್ತಾರೇನಯ್ಯ, ಜೀವನ ನೋಡಬೇಕು ಅಂತಲೇ ಬಂದಿದ್ದು ನಾನು ಅಂತಾರೆ ತಾತ. ಜೀವ ನಿಮಗೆ ಪರಿಚಯನಾ ಅಂತಾನೆ ಅಂಗಡಿಯವ. ಅವನು ನನ್ನ ಮಗನ ಥರ, ನನ್ನ ಮಗನೂ ತೇಟ್ ಜೀವ ಥರನೇ ಇದ್ದಾನೆ, ಅದಕ್ಕೆ ಅವ್ನು ನೆನಪಾದಾಗೆಲ್ಲ ಇಲ್ಲಿಗೆ ಬಂದು ಜೀವನ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತಾರೆ ತಾತ. ನಿಮ್ಮ ಮಗ ಇಲ್ವಾ ಸರ್, ತೀರ್ಕೊಂಡ್ರಾ ಅಂತಾನೆ ಅಂಗಡಿಯವ. ಏಯ್ ಬಿಡ್ತು ಅನ್ನು, ನನ್ನ ಮಗ ಆರಡಿ ಅಜಾನುಬಾವು, ಕೆಲವು ವರ್ಷದ ಹಿಂದೆ ಯಾವುದೋ ವಿಷಯಕ್ಕೆ ನನಗೂ ಅವನಿಗೂ ಜಗಳ ಆಯಿತು. ಆಗ ಸಿಟ್ಟು ಮಾಡಿಕೊಂಡು ಮನೆಯಿಂದ ಹೋದವನು ಇದುವರೆಗೆ ಮನೆಗೆ ಕಾಲಿಟ್ಟಿಲ್ಲ. ಅವನಿಗೆ ಎಷ್ಟು ಸಮಾಧಾನ ಮಾಡಿದರೂ ಅವನು ಜಗ್ಲಿಲ್ಲ. ನೀನಿಲ್ಲದೆ ನನಗೆ ಇರೋಕ್ಕಾಗಲ್ಲ ಅಂತ ಹೇಳಿದರೂ ಕರಗ್ತಿಲ್ಲ ಅವನು. ಒಂದು ವೇಳೆ ನಾನು ಸತ್ತ ಮೇಲಾದರೂ ನನ್ನ ಹೆಣ ನೋಡೋಕ್ಕಾದರೂ ಬರ್ತಾನೋ ಇಲ್ವೋ ಅಂತ ಅನುಮಾನ ಆಗ್ತಿದೆ ನನಗೆ ಅಂತ ಅಳ್ತಾರೆ ತಾತ. ಬಿಡಿ, ಇವತ್ತಲ್ಲ ನಾಳೆ ನಿಮ್ಮ ಮಗ ಬಂದೇ ಬರ್ತಾರೆ ಅಂತಾನೆ ಅಂಗಡಿಯವ. ಅದೇ ಭರವಸೆಯಲ್ಲಿ ಇದ್ದೀನಪ್ಪ, ಜೀವನ ಹತ್ರ ಕೃಷ್ಣನ ಹತ್ರ ಕಾಲ ಕಳೆದ್ರೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗುತ್ತಾ ಅಂತ ಬಂದರೆ ಅವನು ಪತ್ತೆ ಇಲ್ಲ, ಅವನು ಯಾವ ಕಷ್ಟದಲ್ಲಿದ್ದಾನೋ ಏನೋ ಗೊತ್ತಿಲ್ಲ ಅಂತಾರೆ ತಾತ. ಈಚೆ ಜೀವ ಸ್ನಾನ ಮಾಡ್ತಾ ಟವಲ್ ಇಲ್ಲೇ ಇಟ್ಟಿದ್ನಲ್ಲ.
ಟವಲ್ ತರಲೇ ಇಲ್ವಾ ನಾನು ಅಂತ ಡೋರ್ ಓಪನ್ ಮಾಡಿ ಬಾಲ ಅಂತ ಕೂಗ್ತಾನೆ. ಆಗ ಬಾಲ ಕೃಷ್ಣಂಗೆ ಏನೋ ಹೋಮ್ವರ್ಕ್ ಮಾಡೋ ಥರ ನಾಟಕ ಮಾಡ್ತಾನೆ. ಬಾಲ ಬಾಲ ಅಂತ ಜೀವ. ಆಗ ರಚನಾ ಬಂದು ನೀವು ಲೆಕ್ಕ ಹೇಳ್ಕೊಡಿ, ನಾನು ಹೋಗಿ ನೋಡ್ತೀನಿ ಅಂತ ಜೀವ ಕರೆದ್ರ ಅಂತಾಳೆ. ಬಾಲ ಎಲ್ಲಿ ಅಂತಾನೆ ಜೀವ. ಅವ್ರು ಬ್ಯುಸಿ ಇದ್ದಾರೆ, ನಿಮ್ಗೆ ಏನು ಬೇಕು ಹೇಳಿ ಅಂತಾಳೆ ರಚನಾ. ಟವಲ್ ಬೇಕಿತ್ತು ಅಂತಾನೆ ಜೀವ. ಕೊಡ್ತೀನಿ ಅಂತ ಟವಲ್ ತಂದು ತಗೊಳ್ಳಿ ಅಂತಾಳೆ ರಚನಾ. ಆ ಕಡೆ ತಿರ್ಕೊಳ್ಳಿ ಅಂತಾನೆ ಜೀವ. ಆ ಕಡೆನೇ ತಿರ್ಕೊಂಡಿದ್ದೀನಿ ತಗೊಳ್ಳಿ ಅಂತ ಜೀವ ಟವಲ್ ಕೊಡ್ತಾನೆ. ಬಾಲ ಅಡ್ಡ ನಿಂತ್ಕೊಂಡು ನೋಡ್ತಾ ಇನ್ನೇನು ಜೀವ ಟವಲ್ ತಗೋಬೇಕು ಅನ್ನುವಾಗ ಹೋ ಅಂತ ಕೂಗ್ತಾನೆ. ರಚನಾ ಜೀವನ್ ಮೈ ಮೇಲೆ ಬೀಳ್ತಾಳೆ. ಹಾಗೆ ಒಬ್ರನ್ನೊಬ್ರು ನೋಡಿ ಕಳೆದು ಹೋಗ್ತಾರೆ. ಅದನ್ನು ನೋಡಿ ಬಾಲ ನಗ್ತಾ ಬರ್ತಾನೆ. ಏನಾಯಿತು ಅಂತ ಕೃಷ್ಣ ಕೇಳ್ತಾಳೆ. ಡೀಪ್ ಡಿಸ್ಕಷನಲ್ಲಿ ಇದ್ದಾರೆ ಅಂತಾನೆ ಬಾಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.